ನಮಸ್ತೆ ಸ್ನೇಹಿತರೆ, ನಾವೀ ದಿನ ಮಂಗಳೂರಿನ ಕದ್ರಿ ಮಂಜುನಾಥ ಸ್ವಾಮಿ ದೇವಸ್ಥಾನದ ಹತ್ರ ಇದ್ದೀವಿ. ಜಾತ್ರೆ ನಡೀತಾ ಇದೆ, ಬನ್ನಿ ನೋಡೋಣ. ನೋಡಿ, ಅದ್ಧೂರಿಯಾದ ಲೈಟಿಂಗ್ ವ್ಯವಸ್ಥೆ ಮಾಡಿದ್ದಾರೆ. ಜಾತ್ರೆಯ ಜಲಕ್ಕಿಗೆ ಅಂಗಡಿಗಳೆಲ್ಲ ಓಪನ್ ಇದೆ. ಒಳ್ಳೊಳ್ಳೆ ಖಾದ್ಯಗಳು, ಮಕ್ಕಳಿಗೆ ಆಟಿಕೆಗಳು ಎಲ್ಲ ಸಿದ್ಧ ಇದೆ. ಅದ್ಧೂರಿಯಾದ ಲೈಟಿಂಗ್ ವ್ಯವಸ್ಥೆ ಮಾಡಿದ್ದಾರೆ ದೇವಸ್ಥಾನಕ್ಕೆ. ಶ್ರೀ ಕ್ಷೇತ್ರ ಕದ್ರಿ ಮಂಜುನಾಥ ಸ್ವಾಮಿ ಸ್ವಾಗತ ಸುಸ್ವಾಗತ ಎಲ್ಲರಿಗೂ. ತೇರುಗಳು ಸಿದ್ಧ ಇದೆ, ಅಲಂಕಾರ ಮಾಡಿ. ಇದು ಅಯ್ಯಪ್ಪನ ದೇವಸ್ಥಾನ, ಇದು ಗಣಪತಿ ದೇವಸ್ಥಾನ. ತೀರ್ಥ ಕೆರೆಗಳು ಕದ್ರಿ ಮಂಜುನಾಥ ದೇವಸ್ಥಾನದ ಒಂಬತ್ತು ತೀರ್ಥ ಕೆರೆಗಳು ನೋಡಿ, ಇಲ್ಲೆಲ್ಲ ಇದೆ ಎಂಟು. ಮುಂದೆಗಡೆ ಅಲ್ಲೊಂದಿದೆ ಬಾವಿನಲ್ಲಿ. ದೇವಸ್ಥಾನದ ಮುಂದೆ ಭಕ್ತಾದಿಗಳು ಅಲ್ಲಿ ನೀರು ಹಾಕಿಸ್ಕೊಂತಾರೆ. ಮದುವೆ ಆಗಿಲ್ಲ ಅಂದರೆ ಮದುವೆ, ಮಕ್ಕಳಾಗಿಲ್ಲ ಅಂದರೆ ಆರೋಗ್ಯ ಸಮಸ್ಯೆ ಏನೇ ಇದ್ದರೂ ಎಲ್ಲ ಒಳ್ಳೆಯದಾಗುತ್ತೆ ಅಂತ ಪ್ರತೀತಿ ಇದೆ.
ಬಸವಣ್ಣನ ಬಾಯಲ್ಲಿ ತೀರ್ಥ ಬರ್ತಾ ಇದೆ. ಇದು ಸಹ ತೀರ್ಥ ಸ್ನಾನ ಮಾಡ್ತಾರೆ ಇಲ್ಲೂ. ಈಗ ನೀವು ನೋಡ್ತಾ ಇರೋದು ಗುರುಗಳ ಆಲಯ, ಗುರುಗಳ ಸಿದ್ಧರುಗಳ ತಪೋಭೂಮಿ, ತಪಸ್ಸು ಮಾಡಿದ ಜಾಗಗಳು. ಕೆಳಗಡೆ ತೀರ್ಥ ತಂದು ಲಿಂಗದ ಮೇಲೆ ಇಲ್ಲಿ ಅಭಿಷೇಕ ಮಾಡ್ತಾರೆ ಜನಗಳು. ಗುರುಗಳ ಋಷಿಗಳ ಜಾಗ. ಗುರುಗಳ ಹೆಸರು ಇಲ್ಲಿದೆ, ಸೌದಾಜಿ. ನೋಡಿ ದೇವಾಲಯದ ಚಿತ್ರಣ ಸಂಪೂರ್ಣವಾಗಿ. ಈ ಆರ್ಚಿಂದ ಎಂಟ್ರಿ ಆಗ್ತೀವಿ. ಇದು ಗರ್ಭಗುಡಿ ಮುಂದೆ ಬರುವ ಜಾಗ. ಆರ್ಚ್ ಎಂಟ್ರಿ ಆಗಿದ್ದು ಆಪೋಸಿಟ್ ಕರೆಕ್ಟಾಗಿ ತೀರ್ಥ ಸ್ಥಳ ಇದೆ. ನೋಡಿ ಇಲ್ಲಿ ಒಳಗಡೆ ಮೇಲ್ಗಡೆ ಗೋರಖನಾಥ, ಯೋಗಿ ಮಠ, ಕಾಶಿ ಭೈರವ, ಪರಶುರಾಮ ಮುನಿ, ಸೀತಾಬಾವಿ, ಪಾಂಡವ ಗುಹೆ ಇದೆ. ನೋಡೋಣ ಬನ್ನಿ. ಆಂಜನೇಯ ಸ್ವಾಮಿ ಮೂವತ್ತಡಿ ಎತ್ತರ ಇರುವ ಸ್ಟ್ಯಾಚು ಇದು. ಹೀಗೆ ಮೇಲಕ್ಕೆ ಹೋದರೆ ಎಲ್ಲ ಸಿಗುತ್ತೆ. ನಾಗದೇವತೆ ಅಮ್ಮ.
ದಾಂಡ ಐಟ್ ಆರ್ನ ಪ್ರೊಡ್ಯೂಸರ್ ಉಲ್ಲೆರ್ ಆರ್.
ಗುರುಗಳು ಹೊರಗೆ ಬರ್ತಾ ಇದ್ದಾರೆ. ದೇವ್ರನ್ನ ತಂದ್ರು ನೋಡಿ.
ಇದೇ ಗರ್ಭಗುಡಿ. ಮೊಬೈಲ್ ಅಲೋ ಇಲ್ಲ ವಿಡಿಯೋ ತೆಗೆಯೋದಕ್ಕೆ. ಒಳಗಡೆ ಬಂದು ದರ್ಶನ ಮಾಡಿ ಬಿಡುವಾದಾಗ ಮಂಗಳೂರು ಬಸ್ ಸ್ಟ್ಯಾಂಡಿಂದ ಮೂರು ಕಿಲೋಮೀಟ್ರ್ ದೂರದಲ್ಲಿದೆ. ಸ್ನೇಹಿತರೆ, ದೇವಾಲಯ ದರ್ಶನ ಮಾಡಿದ್ದೀರಾ? ಮಂಗಳೂರಿಗೆ ಬಂದಾಗ ಮರಿತೀರಾ ಕದ್ರಿ ಮಂಜುನಾಥ ಸ್ವಾಮಿ ದೇವಸ್ಥಾನ ದರ್ಶನ ಮಾಡಿ. ಎಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ. ಏನು ಧರ್ಮಸ್ಥಳದ ಮೂಲ ಮಂಜುನಾಥ ಸ್ವಾಮಿ ದೇವರಿದೆ, ಇಲ್ಲಿಂದನೇ ತಗೊಂಡೋಗಿ ಲಿಂಗ ಪ್ರತಿಷ್ಠಾಪನೆ ಮಾಡಿರೋದು ಅಂತ ಕೇಳಿದ್ದೆ ಹಿಂದೆ. ಹಂಡ್ರೆಡ್ ಪರ್ಸೆಂಟ್ ಗೊತ್ತಿಲ್ಲ, ಗೊತ್ತಿಲ್ಲದಿರೋ ಮಾಹಿತಿ ಕೇಳೋದು ತಪ್ಪಾಗುತ್ತೆ. ಎಲ್ಲರಿಗೂ ಒಳ್ಳೇದಾಗಲಿ. ಕದ್ರಿ ಮಂಜುನಾಥ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಓಂ ನಮಃ ಶಿವಾಯ, ಶಿವಾಯ ನಮಃ. ಆತ್ಮ ನಮಸ್ಕಾರ. ಅಡ್ಡ ಪಲ್ಲಕ್ಕಿ ಉತ್ಸವ ನಡೀತಾ ಇದೆ ದೇವರನ್ನ ಮೆರವಣಿಗೆ ತಗೊಂಡೋಗೋದಕ್ಕೆ.